ನನ್ನ ಮೈ ಸುತ್ತ ಸ್ಪೀಡ್ ಒಂದೇ ಅದ. ತಿಳಿತಾ? ಯಾರು ಹೇಳ್ತೀರಿ ರೀಸನ್? ಸುತ್ತ ಸ್ಪೀಡ ಮತ್ತು ಭೂಮಿ ಸುತ್ತ ಸ್ಪೀಡ್ ಒಂದೇ ಅದ ಅಷ್ಟೇ. ಎರಡು ಎರಡು ಪಾಯಿಂಟ್ ನೆನ್ಪಿಟ್ಕೋಬೇಕು ನೀವು. ಒಂದು, ತನ್ನ ಮೈ ಸುತ್ತ ಸ್ಪೀಡ್, ಇದು ರೊಟೇಷನ್ ರೆವಲ್ಯೂಷನ್ ಅಂತ ಬರ್ತದೆ ಇಂಗ್ಲೀಷ್ನಾಗ, ಹೌದಾ? Rotation and revolution of the moon is same, simple ಆಗಿ. ಆದ್ರೆ ಕನ್ನಡದಾಗ ಹೆಂಗೆ ಹೇಳ್ಬೇಕಪ್ಪ ಅಂದ್ರೆ, ಇಲ್ಲಿ ನೋಡು, ಇದು ರೊಟೇಷನ್, ರೆವಲ್ಯೂಷನ್ ಅಂದ್ರೆ ಇದು. ಈಗ ತಿಳಿತಾ? ಎರಡು ಸೇಮೇ ಇರ್ತಾವ. ಹಿಂಗಾಗಿ ಒಂದೇ ಮುಖ ಕಾಣ್ತದ. ನಾ ಮಾಡಿ ತೋರಿಸ್ತೇನೆ ನೋಡ್ರಿ ಈಗ ಹೆಂಗೆ. ಈಗ ಅವ ಸೂರ್ಯ, ಇವ ಭೂಮಿ, ನಾ ಚಂದ್ರ. ನೀ ಏನು ಮಾಡಬೇಕಪ್ಪ? ನಿನ್ನೆ ಸುತ್ತೋತ ಹಿಂಗೆ ಭೂಮಿ ಸೂರ್ಯ ಸುತ್ತ ಹಾಕ್ಬೇಕು. ಹಾಂ, ಸ್ವಲ್ಪ ಸ್ಲೋ ಹೋಗು, ಯಾಕಂದ್ರೆ ನಾನು ನಿನಗೆ ಸುತ್ತ ಹಾಕ್ಬೇಕು. ನೋಡ್ರಿ ಎಲ್ಲರು, ಈಗ ನಂದು ಒಂದೇ ಮುಖ ಕಾಣ್ತ ನೋಡ್ರಿ ಅವನಿಗೆ. ಹಾಂ, ಮತ್ತು ನಾನು ನನ್ನ ಮುಖ ತಿರುಗ್ತಿರ್ತೀನಿ, ಮತ್ತು ಸೂರ್ಯಗೆ ಭೂಮಿಗೆ ಏನಪ್ಪ ಅಂದ್ರೆ ಸುತ್ತನೂ ಹಾಕ್ತೀನಿ ನಾ. ನೋಡ್ರಿ ನೀವು. ಹಾಂ, ರೆಡಿ? ಇನ್ನೇ ತಿರುಗಿ ಸೂರ್ಯ ತಿರುಗಿ, ನಿನ್ನ ಜಾಗದಾಗ ನೀ ತಿರುಗಬೇಕು. ಹಿಂಗೆ ತಿರುಗಿ, ಹಿಂಗೆ ತಿರುಗಿ, ತಿರುಗಬೇಕು ನೀನು. ಈಗ ನೋಡ್ರಿ, ಈಗ ನಂದು ಒಂದೇ ಮುಖ ಕಾಣತ್ತದ. ನಾ ತಿರುಗ್ಲತ್ತೀನಿಲ್ಲ ಎಲ್ಲ. ಈಗ ನಾ ಸುತ್ತಲೂ ಹಾಕ್ಲತ್ತೀನಿ ನೋಡ್ರಿ. ಈಗ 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 ಇವನಿಗೆ ಸುತ್ತ ಹಾಕದ ಮುಖ ಯಾಕಡೆ ಕಾಣತ್ತದ ನಂದು? ಒಂದೇ ಕಾಣತ್ತದಿಲ್ಲ? ನೀವು ಯಾವ ಭಾಗದಾಗನು ಹೋರಿ, ಚಂದ್ರನ ಒಂದೇ ಮುಖ ಕಾಣ್ತದ ಯಾವಾಗನು. ಯಾಕೆ ಕಾಣ್ತದಪ್ಪ ಅಂದ್ರೆ, ಈಗ ನಾ ಇವ್ ನಂದು ಸುತ್ತದು ಇವ್ನಿಗೆ ಸುತ್ತದ ಸ್ಪೀಡ್ ಒಂದೇ ಇರ್ತದ. ಹಿಂಗಾಗಿ ನಾ ಯಾವಾಗಲೂ ಈಗ ಚಂದ್ರ ಹಿಂಗೆ ಕಾಣ್ತೀನಿ. ತಿಳಿತಾ? ಏನ್ ತಿಳಿತು?
ಒಂದೇ ಮುಖ ಕಾಣ್ತದೆ.
ಯಾಕೆ?
ಅದು ಸುತ್ತ ಇಬ್ಬರು.
ಹಾ, ಇಬ್ಬರದು ಅಲ್ಲೋ, ನಂದೇ ನಂದೇ. ನಾ ಭೂಮಿ ಸುತ್ತಾಕ ಸ್ಪೀಡ, ನನ್ನ ಮೈ ಸುತ್ತ ಸ್ಪೀಡ್ ಎರಡು ಒಂದೇ ಇರ್ತದ. ಹಿಂಗಾಗಿ ಯಾವಾಗಲೂ ಒಂದೇ ಮುಖ ಕಾಣ್ತದ.